ರಾಶಿ ಮೂಟೆ ಬಿದ್ದಿ ಬಿದ್ದ ಹಾಗೆ ಇರುತ್ತೆ. ಇವರೆಲ್ಲ ನಿನ್ನ ಚಿಕ್ಕಪ್ಪಂದರೆ, ಇವರನ್ನು ನೀನು ಕರೆತರಬೇಕು, ಅಂದರೆ ಉದ್ಧರಿಸಬೇಕು. ಇವರು ಈಗ ಶಾಪದ ಅಥವಾ ಕೋಪದ ತಾಪಕ್ಕೆ ಸುಟ್ಟು ಭಸ್ಮವಾದದ್ರಿಂದ ದುರ್ಮರಣ, ಅವರಿಗೆ ಸದ್ಗತಿ ಆಗಿಲ್ಲ. ಅದಕ್ಕಾಗಿ ನಿಮ್ಮಲ್ಲಿ ಗಂಗೆಯನ್ನು, ಆಗಸದ ನೀರನ್ನು, ದೇವಲೋಕದ ನೀರನ್ನು ಇಲ್ಲಿಗೆ ತರಿಸಬೇಕು, ಅದಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳಿ ಕಳುಹಿಸಿಕೊಟ್ಟ. ಅಜ್ಜನಿಗೆ ಬಂದು ಎಲ್ಲವನ್ನು ಹೇಳಿದ ನಡೆದಂತೆ. ಯಜ್ಞ ಪೂರ್ತಿ ಆಯಿತು. ಆದರೆ ಕೊರಗು ಅವನನ್ನ ಪ್ರಾಣದ ಕೊನೆ ಇರುವ ತನಕವೂ ಕೂಡ ಕಾಡ್ತಾ ಇತ್ತು. ಹೇಗೆ ಉದ್ಧಾರ ಮಾಡಲಿ, ಹೇಗೆ ಅವರನ್ನು, ನನ್ನ ಕಣ್ಣ ಮುಂದೆ ಮಕ್ಕಳನ್ನು ಇಬ್ಬರನ್ನು ಅಸಮಂಜ ಹಾಗೆ ಹೊರಟು ಹೋದ, ಮಕ್ಕಳು ಹೀಗೆ ಸುಟ್ಟು ಹೋದರು, ಇದಕ್ಕೇನು ಗತಿ ಅಂತ ಯೋಚಿಸ್ತಾ ಪ್ರಾಣ ಬಿಟ್ಟ. ಅಂದರೆ ಒಂದು ಥರ ತಪಸ್ಸೇ ಮಾಡಿದ್ದಾನೆ ಅವನು, ತನ್ನ ಉಳಿದ ಅಷ್ಟೂ ಕಾಲವನ್ನು ತಪಸ್ಸಾಗಿ ಬದಲಾಯಿಸಿದ್ದಾನೆ. ಅಜ್ಜನಿಗೆ ಇಷ್ಟು ಬೇಸರದ ಕಾಲ ಹೋಯ್ತಲ್ಲ ಅಂತ ಅಂಶುಮಂತನೂ ಅದೇ ಥರದ ಕರ್ತವ್ಯದಲ್ಲಿ ತನ್ನ ಜೀವನ ಕಳೆದಿದ್ದಾನೆ, ಫಲ ಸಿಗಲಿಲ್ಲ. ಅವನ ಮಗ ದಿಲೀಪ ಅಂತ, ಅವನು ಇದೇ ರೀತಿ ತನ್ನ ಸುಮಾರು ಎಲ್ಲರೂ ಇವರೆಲ್ಲ ಮೂವತ್ತು ಮೂವತ್ತೆರಡು ಸಾವಿರ ವರ್ಷಗಳ ಕಾಲದ ಆಯುಷ್ಯವನ್ನು ಇದಕ್ಕೋಸ್ಕರವೇ ಕಳೆದವರು. ಕೊನೆಗೆ ಭಗೀರಥ ಅಂತನ್ನುವವನು ಈ ಉದ್ದೇಶವನ್ನಿಟ್ಟುಕೊಂಡು ರಾಜ್ಯವನ್ನೇ ತೊರೆದು ಮಂತ್ರಿಗಳಲ್ಲಿ ವಹಿಸಿ ಕಾಡಿಗೆ ಹೋಗಿ, ಯಾಕಂದ್ರೆ ಎಲ್ಲ ಕರ್ತವ್ಯದಲ್ಲೂ ಕಾಣುವುದೇನು ಅಂದರೆ ಪಿತೃದೋಷ ಅಂತ. ನಿಮ್ಮ ಹಿರಿಯರಿಗೆ ಸದ್ಗತಿ ಆಗಿಲ್ಲ, ಅದರಿಂದಾಗಿ ನೀವು ಮಾಡಿದ ಯಾವುದೇ ಕೆಲಸದಲ್ಲೂ ನಿಮಗೆ ಪುಣ್ಯದ ಭಾಗ ಪರಿಪೂರ್ಣವಾಗಿ ಸಿಗ್ತಾ ಇಲ್ಲ. ಸರಿ, ಅದಕ್ಕೆ ಹೇಳಿದ್ದು ನೆನಪಾಯಿತು ಅವನಿಗೆ, ಗಂಗೆ ಇಳಿದು ಬರಬೇಕು ಅಂತ. ಅದಕ್ಕೆ ಕಠೋರವಾದ ತಪಸ್ಸು ಮಾಡಿ ಚತುರ್ಮುಖನನ್ನು ಪ್ರಾರ್ಥನೆ ಮಾಡಿದ. ಚತುರ್ಮುಖ ಹೇಳಿದ, ನೀನು ಇದಕ್ಕೆ ಸರಿಯಾದ ಭೂಮಿಗೆ ಗಂಗೆ ಬರುವುದು ದೊಡ್ಡದಲ್ಲ, ಬಂದ ಗಂಗೆಯನ್ನು ಹಿಡಿದಿಡುವ ತಾಕತ್ತು ಒಬ್ರಿಗೆ ಬೇಕು, ಅದರಿಂದಾಗಿ ನೀನು ರುದ್ರದೇವರನ್ನು ಪ್ರಾರ್ಥಿಸು ಅಂತ. ಸರಿ ಇಂಥ ರುದ್ರದೇವರನ್ನು ಪ್ರಾರ್ಥನೆ ಮಾಡಿದ. ನಾನು ಸೆರೆ ಹಿಡಿಲಿಕ್ಕೆ ಅಥವಾ ಅದನ್ನು ಸ್ವೀಕರಿಸಲಿಕ್ಕೆ ಸಿದ್ಧ ಇದ್ದೇನೆ, ಅವಳು ಬರುವುದನ್ನು ನಿಶ್ಚಯ ಮಾಡಿಕೊಂಡು ಬಾ ಅಂತ. ಮತ್ತೆ ಗಂಗೆಯನ್ನು ತಪಸ್ಸು ಮಾಡ್ತಾನೆ. ನಾನು ಹೇಗೆ ಬರಲಿ? ರುದ್ರದೇವರು ಒಪ್ಕೊಂಡಿದ್ದಾರೆ. ಬರುವ ಸಮಯಕ್ಕೆಲ್ಲ ಆಯಿತು, ಗಂಗೆ ನೀರು ಬರಲಿಲ್ಲ ಕೆಳಗೆ. ಪುನಃ ಹೋಗಿ ರುದ್ರದೇವರನ್ನು ತಪಸ್ಸು ಮಾಡ್ತೇನೆ, ಬರುತ್ತೆ ಅಂತ ಹೇಳಿದರು, ಅವಳು ಬರ್ತೇನೆ ಅಂತ ಹೇಳಿದ್ರು, ನೀರು ಬರಲಿಲ್ಲ. ಅದು ಮಧ್ಯದಲ್ಲಿ ನಮಗೆ ಕತೆ ಕಾಣುವಾಗ ಸವತಿ ಕೋಪ ಅನ್ನೋ ಹಾಗೆ ಕಾಣುತ್ತೆ. ಅದು ಮೇಲ್ನೋಟದ ಒಂದು ನಮಗೊಂದು ಆಖ್ಯಾಯಿಕೆಯ ರೂಪ ಅಷ್ಟೇ. ಅದರ ಉದ್ದೇಶ ಇದ್ದಿದ್ದು ಯಾವುದು ಸುಲಭದಲ್ಲಿ ಸಿಗುತ್ತೋ ಅದು ಬೇಗ ಕೈ ಕೈ ತಪ್ಪು ಹೋಗುತ್ತೆ.